ಸರ್, ಈಗ ನಮಗೆ matadisha ರು, ಮಠಾಧಿಪತಿಗಳು ಈ ಥರ ನಮ್ಮ ಕರ್ನಾಟಕದಲ್ಲಿ ತುಂಬ ಮಠಗಳಿದ್ದಾವೆ. matadisha ರು ಅನ್ನೋದು ಒಂದು ತುಂಬ ಚಾಲ್ತಿ ಇರೋದು ಇದ್ದಾರೆ. ಮತ್ತು avadhoota ರು ಕೂಡ ಇದರಲ್ಲಿ ಬರ್ತಾರೆ. ಸುಮಾರು ಕಡೆ avadhoota ರು ಅನ್ನೋ ಥರ ಒಂದು ವಿಚಾರಗಳು ಈಚೆ ಇದ್ದಾವೆ. ಏನು ಸರ್ ಇವೆರಡರ ಮಧ್ಯದಲ್ಲಿ ಏನೆಲ್ಲ ಒಂದು ಬೆಳವಣಿಗೆಗಳು, ಈ ವಿಚಾರಗಳ ಬಗ್ಗೆ ತಿಳಿಸಿ.
ಅದರೊಳಗೆ ಹೇಳಿದ್ರೆ ಇನ್ನೂ ಬೇರೆ ಬೇರೆ ಪ್ರಕಾರ ಬರ್ತಾವೆ.
ಹಾಂ.
avadhoota ರು ಅಂತ ಬರ್ತಾರೆ, ಯೋಗಿಗಳಂತ ಬರ್ತಾರೆ, ಮಹಾತ್ಮರಂತ ಬರ್ತಾರೆ, ಇನ್ನು ಸನ್ಯಾಸಿಗಳಂತ ಬರ್ತಾರೆ.
ಹಾಂ. ಹಾಂ. ಹಾಂ.
ಬೇರೆ ಬೇರೆ ಭಾಗದೊಳಗೆ ಬೇರೆ ಬೇರೆ ಒಂದು ಅರ್ಥ ಬರ್ತದೆ.
ಹ್ಞೂ.
avadhoota ರು ಬೇರೆ, ಸನ್ಯಾಸಿ ಬೇರೆ.
ಹ್ಞೂ.
ಸನ್ಯಾಸಿ ಆದಂಥ ಅವನು ಸನ್ಯಾಸತ್ವಕ್ಕೆ ಬಂದು ಸನ್ಯಾಸಕ್ಕೆ ಸಂಬಂಧಪಟ್ಟಂಥದ್ದನ್ನು ಸಾಧಿಸ್ತಿರ್ತಾನೆ.
ಹ್ಞೂ. ಹ್ಞೂ.
ಅಂದ್ರೆ ಅವನು ಸಿದ್ಧಿಪುರುಷ ಅಲ್ಲ.
ಹ್ಞೂ.
ಸಿದ್ಧಪುರುಷ ಆದ ನಂತರ ಅವನಿಗೆ ಸನ್ಯಾಸಿ ಇದ್ದವನು ಸಿದ್ಧಪುರುಷ ಆದ ನಂತರ ಮುಂದೆ ಅವನು ಸಿದ್ಧಪುರುಷ ಅಥವಾ ಯೋಗಿ ಅಂತಾರೆ.
ಹ್ಞೂ.
ಅವನು ಸಿದ್ಧಿ ಹೊಂದಿರಂಗಿಲ್ಲ, ಇನ್ನು ಸಾಧನಾವಸ್ಥೆ ಒಳಗಿರ್ತಾನೆ.
ಹ್ಞೂ.
ಆದ್ರೆ ಸನ್ಯಾಸ ಧರ್ಮ ತೊಗೊಂಡಿರ್ತಾನೆ.
ಹ್ಞೂ.
ಅವನಿಗೆ ಸನ್ಯಾಸಿ ಅಂತ ಹೇಳ್ತಾರೆ.
ಹ್ಞೂ.
ಏನು avadhoota ರು ಅಂದ್ರೆ ಪೂರ ಎಲ್ಲ ಮೀರಿದವ್ರು ಅವರು, ಯೋಗಿಕ್ಕಿಂತ ಹೆಚ್ಚು.
ಹ್ಞೂ. ಹ್ಞೂ.
ಯೋಗಿ ಅಂದ್ರೆ ತನ್ನ ಒಂದು ಯೋಗ ಬಲದ ಮುಖಾಂತರ ಸಮಾಧಿಗೆ ಹೋಗಿರ್ತಾನೆ.
ಹ್ಞೂ.
ಸವಿಕಲ್ಪ ನಿರ್ವಿಕಲ್ಪ ಸಮಾಧಿಗಳು ಬರ್ತಿರ್ತಾವೆ, ದೊಡ್ಡ ಸಮಾಧಿವು.
ಹ್ಞೂ.
ಅಲ್ಲೇ
ಹ್ಞೂ.
ತುರ್ಯ ಮತ್ತು ತುರ್ಯಾತೀತ ಅಂತ ಬರ್ತಾವೆ.
ಹ್ಞೂ. ಹ್ಞೂ.
ಸೊ ಯೋಗಿಗೆ ತುರ್ಯಾವಸ್ಥೆ ಒಳಗೆ ಇರ್ತಾನೆ, ತುರ್ಯಾವಸ್ಥೆ ಒಳಗೆ ಓದಾಡ್ತಿರ್ತಾನೆ ಸಮಾಧಿಗೆ ಹೋದಾಗ.
ಹ್ಞೂ. ಹ್ಞೂ. ಹ್ಞೂ.
ಇವರು ಯೋಗಿಗಳು.
ಹ್ಞೂ.
ಇವ್ರಿಗೆ ತುರ್ಯಾವಸ್ಥೆಯಿಂದ ಕೆಳಗಿಳಿದಾಗ ಮತ್ತೆ ಪ್ರಜ್ಞೆ ಬರುತ್ತೆ ಅವ್ರಿಗೆ.
ಹ್ಞೂ. ಹ್ಞೂ.
ನಮ್ಮಂಗ ಪ್ರಜ್ಞೆ ಬರುತ್ತಾ, ಎಲ್ಲ ಅರಿವಿಗೆ ಬರುತ್ತಾ, ಪ್ರಪಂಚದ್ದು ತಂದು ಎಲ್ಲ ಅರಿವಿಗೆ ಬರುತ್ತಾ.
ಹ್ಞೂ. ಹ್ಞೂ.
ತುರ್ಯಕ್ಕೆ ಹೋದಾಗ ಮಾತ್ರ ಅರಿವಾಗೋದಿಲ್ಲ, ಪ್ರಜ್ಞೆ ಹೋಗ್ತೈತೆ.
ಹ್ಞೂ.
ತುರ್ಯಾತೀತ ಅಂದ್ರೆ ಅದಕ್ಕಿಂತ ಮೇಲೆ, ಅದನ್ನು ಆಮೇಲೆ ಹೇಳ್ತೇನೆ.
ಹ್ಞೂ.
ಈಗ ಕೆಲವರು ಏನು ಹೇಳ್ತಾರೆ ಅಂದ್ರೆ, ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರು, ನಾನೇ ಬ್ರಹ್ಮ ಅಂತ ಹೇಳ್ತಾರೆ. ಇದು ಎಲ್ಲಿ ಸಂಬಂಧಪಡುತ್ತ ಅಂದ್ರೆ, ಅಲ್ಲಿ ಶಂಕರಾಚಾರ್ಯರು ಒಂದು ಮಾತು ಹೇಳ್ಯಾರ. ಏನಂತ? ನ ಪಾಪಂ ನ ಪುಣ್ಯಂ ನ ದುಃಖಂ ನ ಸುಖಂ. ನ ಪಾಪಂ ನ ಪುಣ್ಯಂ ಇವನ್ ಹೇಳ್ಯಾರಿಲ್ಲ ಅವ್ರು. ನ ದುಃಖಂ ನ ಸುಖಂ ಅಂದ್ರೆ ಅವನಿಗೆ ದುಃಖದ ಅನುಭವ, ಸುಖದ ಅನುಭವ. ಈಗ ಏನಪ್ಪ ಅಂದ್ರೆ ಇಲ್ಲೇ ನಾವು ಕುಂತೀವಿ, ಸೆಕೆ ಆಗಕತ್ತೈತಿ. ಇದು ಸೆಕೆ ಹಾಕದಿದ್ದ ಅನುಭವ ನಮಗೆ ಆಗಕತ್ತೈತಲ್ಲ.
ಹೌದು.
ಸುಖದ ಅನುಭವನೂ ನಮಗೆ ಆಗಬಾರ್ದು, ದುಃಖದ ಅನುಭವನೂ ನಮಗೆ ಆಗಬಾರ್ದು. ಅವನಿಗೆ ಪಾಪದ್ದೂ ಏನು ಪ್ರಜ್ಞೆ ಇರಬಾರ್ದು, ಪುಣ್ಯದ್ದು ಪ್ರಜ್ಞೆ ಇರಬಾರ್ದು. ಅಂದ್ರೆ ಅದರ ಅನುಭವ ಆಗಬಾರ್ದು. ಪಾಪದ ಅನುಭವ ಅಂದ್ರೆ ಏನು? ಕರ್ಮ ಹೆಚ್ಚಾದಾಗ ತೊಂದರೆ ಹೆಚ್ಚಾಕವು, ಅದರ ಅನುಭವನ ಆಗಬಾರ್ದು. ಪುಣ್ಯ ಹೆಚ್ಚಾದಾಗ ಸುಖ ಹೆಚ್ಚಾಗತ್ತೆ, ಅದರ ಅನುಭವನ ಆಗಬಾರ್ದು. ಅಂದ್ರೆ ಎಲ್ಲ ಕಡೆನೂ ಒಂದೇ ಇರಬೇಕು. ಹಂಗೆ ಅದು ಯಾವಾಗ ನಾನೇ ಬ್ರಹ್ಮನಿದ್ದೇನೆ ಅಂತ ಅನ್ನೋದು ಯಾವಾಗ ಅಂದ್ರೆ, ನ ದುಃಖಂ ನ ಸುಖಂ ಅಂದ್ರೆ ನಮ್ಮ ಶರೀರದೊಳಗೆ ಏನೈತಲ್ಲ, ದುಃಖದ ಅನುಭವ ನಮಗೆ ಆಕತೈತೆ ಅಂದ್ರೆ ಇವ ದೇವರಲ್ಲ, ಸುಖದ ಅನುಭವ ಆಗಕತ್ತೈತೆ ಅಂದ್ರೆ ಅವ ದೇವರಲ್ಲ, ಅವನು ಜೀವನ. ಜೀವ ಆಗ್ಯಾನ ಇನ್ನು, ಶಿವ ಆಗಿಲ್ಲ. ಯಾವಾಗ ದುಃಖ ಸುಖ ಇದರ ಅನುಭವ ಆಗಂಗಿಲ್ಲ, ಅದನ್ನು ಮೀರಿ ಯಾವಾಗ ಹೊಕ್ಕನ ಅವಾಗ ಶಿವ ಹಾಕನ. ಅದು ಯಾವಾಗ ಮೀರ್ತಾನ? ತನ್ನ ಒಂದು ಸಾಧನೆ ಒಳಗೆ ಅವನು ತನ್ನ ಒಂದು ಕುಂಡಲಿನಿಯನ್ನು ಸಹಸ್ರಾರಕ್ಕೆ ಏರಿಸಿದಾಗ, ಸಮಾಧಿಗೆ ಹೋದಾಗ ಶರೀರದ ಪ್ರಜ್ಞೆ ಹೋಗಿರುತ್ತೆ. ಆ ಟೈಮ್ನಾಗ ಅವು ದುಃಖದ ಅನುಭವನ ಆಗಂಗಿಲ್ಲ, ಸುಖದ ಅನುಭವನ ಆಗಂಗಿಲ್ಲ. ಮಗ್ಲು ಒಂದು ಮನುಷ್ಯ ಬಂದು ಬಡಿಗೆ ತೊಗೊಂಡು ಹೊಡೆದ್ರೂ ಅವಾಗ ಏನು ಪ್ರಜ್ಞೆ ಇರಂಗಿಲ್ಲ ಸಮಾಧಿಗಿದ್ದಾಗ.
ಹೌದು.
ಸಮಾಧಿಯಿಂದ ಇಳಿದ ಮ್ಯಾಗ ಅದೆಲ್ಲ ಅನುಭವ ಆಗತ್ತೆ. ಹಂಗೆ ಸಮಾಧಿಗೆ ಹೋದಾಗ ಮಾತ್ರ ಅವನು ಶಿವ. ಅವಾಗ ನಾನು ಅಹಂ ಬ್ರಹ್ಮಾಸ್ಮಿ ಅಂತ ಅನ್ಬೋದು. ಅವಾಗ ಇವನು ಅಹಂ ಬ್ರಹ್ಮಾಸ್ಮಿ, ಅವಾಗ ಇವನು ದೇವರು. ಸಮಾಧಿ ಒಳಗೆ ಹೋದಾಗ ಪ್ರತಿಯೊಂದು ತತ್ವನು ಪ್ರತಿಯೊಂದು ತತ್ವದೊಳಗೆ ಲಯ ಹಾಕುವಂತ ಹೊಕ್ಕತಿ. ಪೃಥ್ವಿ ಜಲದೊಳಗೆ, ಜಲ ಅಗ್ನಿ ಒಳಗೆ, ಅಗ್ನಿ ವಾಯುವಿನೊಳಗೆ, ವಾಯು ಆಕಾಶದೊಳಗೆ ಲಯ ಆಗಿ ಅಲ್ಲಿ ಹೋಗುತ್ತೆ ಮಹಾಕಾಶ. ಅಲ್ಲಿ ಹೋದಾಗ ಏನಪ್ಪ ಅಂದ್ರೆ ಘಟಾಕಾಶ ದಾಟಿ ಮಠಾಕಾಶದೊಳಗೆ ಲಯ ಆಕತ್ತದ. ಘಟಾಕಾಶ ಅಂದ್ರೆ ಇದು, ಮಠಾಕಾಶ ಅಂದ್ರೆ ಇದು, ಲಯ ಆಗತ್ತೆ. ಅಲ್ಲಿ ಲಯ ಆದಾಗ ಅವನಿಗೆ ದುಃಖ ಸುಖ ಪಾಪ ಪುಣ್ಯ ಪ್ರಜ್ಞೆ ಹೋಗಿರುತ್ತೆ. ಆವಾಗ ಅವನು ದೇವರು. ಅದು ಮತ್ತೆ ಕೆಳಗೆ ಇಳಿದಾಗ ಎಲ್ಲ ಪ್ರಜ್ಞೆ ಬಂದಾಗ ಮತ್ತೆ ಅವನು ಜೀವನ, ದೇವರಲ್ಲ. ಆ ಅವಸ್ಥೆಗೆ ಹೋದಾಗ ಅವ ದೇವರು, ಅದನ್ನು ಬಿಟ್ಟಾಗ ಏನು ಜೀವಾತ್ಮಕ್ಕೆ ಸಂಬಂಧಪಡ್ತಾನೆ. ಇದನ್ನೇನಪ್ಪ ಅಂದ್ರೆ ಗೊತ್ತಿಲ್ಲ, ಕೆಲವರು ಇಂಥವೆಲ್ಲ ಪುಸ್ತಕ ಓದಿ ನಾನು ಬ್ರಹ್ಮನಿದ್ದೇನೆ ಅನ್ಕೊಂತ ಯಾವಾಗ ಬೇಕಾದ್ರೆ ಅದನ್ನ ಅನ್ಕೊಂತ ತಿರುಗಾಡಿ ನಡೆಯಂಗಿಲ್ಲ. ಒಂದು ಮುಳ್ಳು ನಡಿತಪ್ಪ ಅಂದ್ರೆ ಇಲ್ಲಿ ಬ್ಯಾನೆ ಆಗತ್ತ. ಮತ್ತು ಮುಳ್ಳು ನಟ್ಟದ್ದು ಬ್ಯಾನೆ ಆಗೈತೆ ಅಂದ್ರೆ ಇವು ಹೆಂಗೆ ದೇವರು? ಉಳಿದ ಜೀವಿಗಳಿಗೆ ಹೆಂಗೆ ಬಾಧೆ ಆಗತ್ತೆ ಹಂಗೆ ಇವು ಆಗಕತ್ತೈತೆ ಅಂದ್ಮ್ಯಾಗ ಬಹುಬಾಧೆ ಇವು ಐತಿ ಅಂದಾಗ ಆತಲ್ಲ. ಬಹುಬಾಧೆಗಳನ್ನ ಎದುರಿಸೋನು ಎಂದಾದ್ರೂ ಏನಪ್ಪ ಅಂದ್ರೆ ಶಿವ ಹಾಕನ ಅವನ ಜೀವನ.
ಅದು ಅವನು ಸಮಾಧಿಗೆ ಹೋದಾಗ ಅವನು ಶಿವ. ಸಮಾಧಿಯಿಂದ ಕೆಳಗಿಳದ ಅಂದ್ರೆ ಜೀವನ. ಅಹಂ ಬ್ರಹ್ಮಾಸ್ಮಿ ಅನ್ನೋದು ಅಲ್ಲಿಗೆ ಹೋದಾಗ, ಇಲ್ಲಿ ಎಲ್ಲ ಇದ್ದಂಗೆ ಅಲ್ಲದು. ಈಗ ಎಲ್ಲ ಪ್ರಾಣಿ ಪಕ್ಷಿ ಒಳಗನು ಸಹಿತ ಪರಮಾತ್ಮದನ ಅಂದ್ರೆ ಇದರ ಅರ್ಥ ನನ್ನೊಳಗೂ ಪರಮಾತ್ಮದನ, ನಾನು ಅದ್ರೊಳಗದೀನಿ, ಅದ್ರೊಳಗೆ ನಾ ಅದೀನಿ, ನನ್ನೊಳಗೆ ಅದ ಐತಿ ಅಂತ ಹೇಳ್ತಿರ್ತಾರೆ. ಈಗ ಒಂದು ನಾಯಿ ಗಟರದಾಗ ಬಿದ್ದು ಉಳ್ಳಾಡಿರುತ್ತ, ಅದ ಬಂದು ಇಲ್ಲಿ ಮ್ಯಾಕ್ ಕುಂತಾರ ಓಡಿಸ್ತಾರೋ ಏನು ಇಟ್ಕೊಂಡು ಕುಂದಿರ್ತಾರ?
ಓಡಿಸ್ತಾರೆ.
ಯಾಕೆ ಓಡಿಸ್ತಾರೆ? ಅದ್ರೊಳಗೂ ಪರಮಾತ್ಮ ಅದಾನಲ್ಲ.
ಹೌದು, ಅದರಲ್ಲಿ ಗಲೀಜು ಮಾಡ್ಕೊಂಬಂತ
ಮತ್ತೆ ಇಟ್ಕೋಬೇಕಾಗಿತ್ತಲ್ಲ ಅಂತ ಯಾಕೆ? ಅದು ಭೇದ ಇದ್ದದಕ್ಕ ನಾನು ಅದನ್ನ ಓಡಿಸಿದ್ನಲ್ಲ.
ಹೌದು.
ಅವನು ಯಾವಾಗ ಶಿವ ಹಾಕನ ಅವಾಗ ಎಲ್ಲರೊಳಗೂ ಏಕೋಭಾವ ಆಗತ್ತ. ಗಟಾರ ನೀರು ನಳದ ನೀರು ಒಂದ ಅಂತಾನ, ಅದನ್ನ ಕೊಟ್ಟರು ಕುಡಿತಾನ, ಇದನ್ನ ಕೊಟ್ಟರು ಕುಡಿತಾನ, ಎಲ್ಲ ಏಕಾಗತ್ತ. ಏಕಾದಾಗ ಶಿವ, ಎರಡಾದಾಗ ಭೇದ ಬುದ್ಧಿ ಬಂದಾಗ ಶಿವ ಬೇರೆ ಜೀವ ಬೇರೆ, ಹೆಂಗಾಯ್ತ. ಇದನ್ನ ಯೋಗಿ ಸಾಧಿಸಿರ್ತಾನ. ಅವ ಅದನ್ನು ಸಾಧಿಸ್ತೇವನು ಶಿವ. ಅಂದ್ರೆ ಆ ಸಮಾಧಿಗೆ ಹೋದಾಗ, ಸಮಾಧಿಯಿಂದ ಹೇಳ್ದ ಅಂದ್ರೆ ಶಿವನ ಸ್ವರೂಪ, ಅಂದ್ರೆ ಶಿವನಲ್ಲಿರೋ ಶಕ್ತಿ ಅವನಲ್ಲಿ ಅದಾವು. ಪ್ರತ್ಯಕ್ಷ ಸಗುಣ ಶಿವನ ಅವ. ಈ ಒಂದು ಅರ್ಥ ಬರ್ತಾ ಅಲ್ಲಿ. ಅಂಥ ಒಬ್ಬ ಯೋಗ ಮಾಡಿದಂಥ ಯೋಗಿನ ಜನಸಾಮಾನ್ಯರ ದರ್ಶನ ಮಾಡಿದ್ರೆ ಅವನು 7 ಜನ್ಮದ ಪಾಪ ನಾಶ ಆಕ್ಕವು. ಬರೀ ಅವನ ದರ್ಶನ ಮಾತ್ರದಿಂದ.
ನೋಡಿ,
ಯಾವ ದೇವಸ್ಥಾನಕ್ಕೆ ಹೋದ್ರೂ ಆಗೋದಿಲ್ಲ, ಮತ್ತು ಇನ್ನೊಂದು ಇನ್ನೊಂದು ಜಾಗಕ್ಕೆ ಹೋದ್ರೂ ಆಗಲ್ಲ. ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಹೋದ್ರೆ ಪಾಪ ನಾಶ ಆಗತ್ತ. ಕೆಲವೊಂದು ವಿಶೇಷ ಕ್ಷೇತ್ರಗಳದಾವು, ಜ್ಯೋತಿರ್ಲಿಂಗ ಇರ್ಬೋದು, ಮತ್ತೊಂದು ಇನ್ನೊಂದು ದೊಡ್ಡ ದೊಡ್ಡ ಕ್ಷೇತ್ರ ಅದಾವು. ಅಲ್ಲಿ ಹೋದಾಗ ಪಾಪ ನಾಶ ಆಕತೆ. ಆದ್ರೆ ಅಷ್ಟು ದೂರ ಹೋಗೋದು ಎಲ್ಲರಿಗೆ ಆಗೋದಿಲ್ಲಲ್ಲ. ಅದಕ್ಕೆ ಇಂಥ ಒಂದು ಸಾಧನೆ ಮಾಡಿದಂಥ ಯೋಗಿಯನ್ನು ಬರೇ ಅವನ ದರ್ಶನ ಮಾಡೋದ್ರಿಂದ ಅವನು 7 ಜನ್ಮದ ಪಾಪ ನಾಶ ಆಕ್ಕವು. ಆದ್ರೆ ಅವ್ರ ದರ್ಶನ ಸಿಗೋದು ದುರ್ಲಭ, ಕಣ್ಣಿಗೆ ಕಾಣಂಗಿಲ್ಲ ಅವರು. ಅಂದ್ರೆ ಜನಸಂಪರ್ಕಕ್ಕೆ ಇರಂಗಿಲ್ಲ. ಈಗಾಗಲೇ ನಿಮಗೆ ಹೇಳಿದ್ನಲ್ಲ, ಅವರೆಲ್ಲ ಜಂಗಲ್ನೊಳಗೆ ಅದಾರಂತ.
ಹೌದು.
ಮತ್ತು ಆ ಟೈಪ್ ಇದ್ದವ್ರು ನೀವು ಹೋಗಿ ಏನು ದರ್ಶನ ಮಾಡ್ತಾರೆ? ಅಕಸ್ಮಾತ್ ಅಲ್ಲಿ ಹೋದ್ರು ಇವನು ಯಾವನೋ ಹುಚ್ಚಿರ್ಬೇಕಂತ ತಿಳ್ಕೊಂತಾರ. ಇನ್ನೊಂದು ನಿಜವಾಗಿ ಒಂದು ಆಧ್ಯಾತ್ಮ ದೈವತ್ವ ಎಲ್ಲಿರುತ್ತೆ ಅಲ್ಲಿ ನೋಡಕ್ಕೆ ಅವ್ರು ಹುಚ್ಚರಂಗ ಇರ್ತಾರ. ಅಲ್ಲಿ ಎಲ್ಲ ಆಡಂಬರಗಳಿರಂಗಿಲ್ಲ. ಆಡಂಬರ ಎಲ್ಲಿರ್ತೈತಿ, ಸಂಪತ್ತು ಎಲ್ಲಿರುತ್ತೆ ಅಲ್ಲಿ ದೈವತ್ವ ಇಲ್ಲ. ಎಲ್ಲಿ ಆಡಂಬರ ಇಲ್ಲ, ಎಲ್ಲಿ ಒಂದು ವಿಶೇಷ ಸೌಕರ್ಯಗಳಿಲ್ಲ ಅಲ್ಲಿ ದೈವತ್ವ ಇರುತ್ತೆ. ದುಡ್ಡಿದ್ದಲ್ಲೇ ದೇವರಿಲ್ಲ, ದೇವರಿದ್ದಲ್ಲಿ ದುಡ್ಡು ಇರೋದಿಲ್ಲ, ಹಿಂಗಂತ ಹೇಳ್ತಾರೆ ಆಡ್ ಭಾಷೆ ಒಳಗೆ. ಎಲ್ಲ ಸ್ಪೆಸಿಲಿಟಿ ಅದಾವ, ಎಲ್ಲ ಅನುಕೂಲ ಐತಿ ಅಂದ್ರೆ ಅಲ್ಲಿ ದೈವತ್ವ ಇಲ್ಲ. ಹೆಂಗೆ ಅಲ್ಲಿ ಸ್ಪೆಸಿಲಿಟಿ ಹೆಚ್ಚಿರ್ತಾವು ಹಂಗೆ ದೈವತ್ವ ಕಡಿಮೆ ಇರುತ್ತೆ ಅಲ್ಲಿ. ಹೆಂಗೆ ಸ್ಪೆಸಿಲಿಟಿ ಕಡಿಮೆ ಇರ್ತಾವು ಅಲ್ಲಿ ಸ್ವಲ್ಪ ದೈವತ್ವ ಇರುತ್ತೆ. ಹಿಂಗಂತ ಒಂದು ಮಾತೈತೆ.
ಈಗ ಅವರೆಲ್ಲ ಏನೂ ಇಲ್ಲದ ಇದ್ದವರು, ಕುಡಿಯೋಕೆ ಒಂದು ತಂಬಿಗೆ ಸಹಿತ ಇಲ್ಲ ಅವ್ರಿಗೆ.
ಹ್ಞೂ. ನೋಡಿ,
ದೇವರು ಕೂಡ ಮಾತಾಡೋ ಶಕ್ತಿ ಐತೆ ಅವ್ರಿಗೆ.
ಆ ಶಕ್ತಿ ಸಂಪಾದನೆ ಮಾಡ್ಕೊಂಬಿಟ್ಟವ್ರೆ.
ನಿಜವಾದಂಥ ಒಂದು ಸಂಪತ್ತದು.
ಹ್ಞೂ.
ಇದು ಸಂಪತ್ತಲ್ಲ, ಇದು ಹೋಗೋ ಸಂಪತ್ತಿದು.
ಹ್ಞೂ.
ನಿಧಿಗಳು ಬರ್ತಾವೆ ಕೆಲವು.
ಹ್ಞೂ.
ಯಾವುದು ಯಾವುದು ದುಡ್ಡಿನ ನಿಧಿ, ಬೆಳ್ಳಿ ನಿಧಿ, ಬಂಗಾರ ನಿಧಿ, ಇವೆಲ್ಲ ನಿಧಿ ಇವು.
ಹ್ಞೂ.
ಈ ನಿಧಿ ಇದ್ದವು ಶ್ರೀಮಂತ.
ಸಂಪತ್ತು.
ಆದ್ರೆ ವಿದ್ಯಾನಿಧಿ ಅಂತ ಬರುತ್ತೆ ಇದ್ರ ಮೇಲೆ.
ಹ್ಞೂ.
ವಿದ್ಯಾನಿಧಿ ಇದ್ದವನು ಅವನು ಶ್ರೀಮಂತ.
ಹ್ಞೂ.
ವಿದ್ಯಾನಿಧಿ ಮುಖಾಂತರ ಎಲ್ಲ ನಿಧಿಗಳನ್ನು ಖರೀದಿ ಮಾಡೋ ಶಕ್ತಿ ಇರ್ತಾವ.
ಹೌದು.
ಆದ್ರೆ ಈ ವಿದ್ಯಾನಿಧಿ ಮ್ಯಾಗ ಇನ್ನೂ ಒಂದು ನಿಧಿ ಐತಿ, ಅದ ತಪೋನಿಧಿ.
ಹ್ಞೂ. ಹ್ಞೂ.
ತಪಸ್ಸು ಮಾಡಿದವನಲ್ಲಿ ಅದು ಜಮಾ ಆಕೈತಿ, ಅದಕ್ಕೆ ತಪೋನಿಧಿ ಅಂತ ಹೇಳ್ತಾರೆ.
ಹ್ಞೂ.
ತಪೋನಿಧಿ ಮೇಲೆ ಮುಂದೆ ಯಾವ ನಿಧಿನೂ ಇಲ್ಲ.
ಹ್ಞೂ.
ತಪೋನಿಧಿ ಯಾವನ ಹತ್ರ ಇರುತ್ತ ಅವನ ಅಧೀನ ಈ ಉಳಿದ ಎಲ್ಲ ನಿಧಿಗಳು.
ಹ್ಞೂ. ಹ್ಞೂ.
ಮತ್ತು ಅವನ ಅಧೀನ ಈ ಉಳಿದ ಎಲ್ಲ ನಿಧಿಗಳು ಇದ್ದಂಥ ವ್ಯಕ್ತಿಗಳು ಸಹಿತ ಇವನ ಅಧೀನ.
ಹ್ಞೂ.
ಅವರೆಲ್ಲ ತಪೋನಿಧಿ ಸಂಗ್ರಹ ಮಾಡಿ ಇಟ್ಕೊಂಡು ಕುಂತವ್ರು.
ಹ್ಞೂ.
ತಪೋನಿಧಿ ಎಲ್ಲರ ಹತ್ರ ಸಿಗಂಗಿಲ್ಲ.
ಹ್ಞೂ.
ಇದ ದುಡ್ಡಿನ ನಿಧಿ ಸಿಗುತ್ತಾ ಹುಡ್ಕ್ಯಾಡಿದ್ರೆ.
ಹ್ಞೂ. ಹ್ಞೂ.
ಕನಿಷ್ಠ ನಿಧಿ ಅವೆಲ್ಲ.
ಹ್ಞೂ.
ಯೋಗಿ ಹತ್ರ ಯೋಗ ನಿಧಿ ಇರುತ್ತ, ತಪೋನಿಧಿನೂ ಇರುತ್ತ.
ಹ್ಞೂ. ಹ್ಞೂ.
ಅದು ಯೋಗಿ ಹತ್ರ ಮಾತ್ರ ಸಿಗ್ತೈತೆ ಹುಡ್ಕ್ಯಾಡಿದ್ರೆ.
ಹ್ಞೂ.
ಅವರು ಆಟ ಸರಳ ಕೊಡಂಗಿಲ್ಲ.
ಹ್ಞೂ.
ಹಿಂಗ
ಹ್ಞೂ.
ನಾ ಎಲ್ಲೋ ಹೇಳಕತ್ತಿದ್ದೆ ಎಲ್ಲಿಗೋ ಹೋಗ್ತಾವ.
ನೀವು matadisha ರು, ಆಮೇಲೆ avadhoota ರದ್ದು ಇವುಗಳದ್ದು ಹೇಳ್ತಿದ್ರಿ.
ಹಾಂ, matadisha ರು. matadisha ರು.
ಹ್ಞೂ.
matadisha ರು ಅಂತಂದ್ರೆ ಘಟಾಕಾಶವನ್ನು ದಾಟಿ ಮಠಾಕಾಶವನ್ನು ಗೆದ್ದವನು ಮಠಾಧಿಪತಿ ಅಕ್ಕನ.
ಹ್ಞೂ.
ಮತ್ತು ಘಟನೂ ಗೆದ್ದಿಲ್ಲ ಮಠನೂ ಗೆದ್ದಿಲ್ಲ ಅಂದ್ರೆ ಸುಮ್ಮನೆ ಹಂಗೆ ಬಂದು ಮಠಕ್ಕೆ ಕುಂತ ಅಂದ್ರೆ ಇವ್ರಿಗೆ ಮುಂದೆ ತಿರ್ಯಕ್ ಯೋನಿ ಒಳಗೆ ಜನ್ಮ ಐತೆ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಪ್ರಾಣಿ ಪಕ್ಷಿ ಜನ್ಮದಾಗ ಯೋನಿಗೆ ಹೋಗ್ತಾರೆ ಇವರು.
ಹ್ಞೂ.
ಹೆಂಗ ಅಂದ್ರೆ ನೋಡ್ರಿ, ಮಠಕ್ಕೆ ಬರುವಂಥ ಪ್ರತಿಯೊಂದು ವಸ್ತು ಇನ್ನೊಬ್ಬರ ಕರ್ಮದಿಂದ ಬಂದದ್ದು.
ಹ್ಞೂ.
ನಾವು ತಿನ್ನುವಂಥ ಅನ್ನ, ಉಪಯೋಗ ಮಾಡುವಂಥ ಒಂದು ವಸ್ತುಗಳು, ಹಾಕ್ಕೊಳ್ಳೋ ಬಟ್ಟೆ, ಪ್ರತಿಯೊಂದು ಸಾಮಾನು ಇನ್ನೊಬ್ರು ಕೊಟ್ಟದ್ದು.
ಹ್ಞೂ. ಹ್ಞೂ. ಹ್ಞೂ.
ಅದು ಇನ್ನೊಬ್ರು ಕೊಟ್ಟದ್ದ ಇಲ್ಲಿರೋವೆಲ್ಲ.
ಹ್ಞೂ.
ಇನ್ನೊಬ್ರು ಕೊಟ್ಟದ್ದಂತ ಅವರು ಒಂದಿಷ್ಟು ಕರ್ಮ ಇದ್ರ ಕೂಡ ಬಂದಿರುತ್ತೆ.
ಹ್ಞೂ. ಹ್ಞೂ.
ಏನೇನೋ ಅಂದಂದು ಕೊಟ್ಟಿರ್ತಾರೆ ಅವರು. ನನಗೆ ಆ ಜಡ್ಡು ಐತಿ ಆರಾಮಾಗಲಿ, ನಂದು ಈ ಸಮಸ್ಯೆ ಐತಿ ಇದು ನಿವಾರಣೆ ಆಗಲಿ, ಏನು ಕೆಲವು ಯಾವ್ಯಾವ ದೋಷ ಇರ್ತಾವು ಆ ದೋಷ ಕಳ್ಕೊಳ್ಳೋವೆಲ್ಲ ತಂತಂದು ಇಲ್ಲೇ ಹಾಕಿರ್ತಾರೆ.
ಹ್ಞೂ. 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 ಹ್ಞೂ.
ಹಾಕಿರ್ತಾರ ಇಲ್ಲ?
ಹೌದು.
ಅದು ಎಲ್ಲ ಕರ್ಮ ಇಲ್ಲಿ ಜಮಾ ಆಗಿರ್ತೈತೆ.
ಹ್ಞೂ.
ಇಲ್ಲಿ ಜಮಾ ಆಗಿರುತ್ತಂದ್ರೆ ಇವರು ಆ ಕರ್ಮವನ್ನು ತೊಗೊಂಡು ಜೀರ್ಣ ಮಾಡಿಕೊಳ್ಳೋ ಶಕ್ತಿ ಇತ್ತಂದ್ರೆ ಇವ್ರಿಗೆ ಒಳ್ಳೇದು.
ಹ್ಞೂ.
ಅದನ್ನು ಜೀರ್ಣ ಮಾಡಿಕೊಳ್ಳೋ ಶಕ್ತಿ ಇರಲಿಲ್ಲ ಅಂದ್ರೆ ಅದು ಅಜೀರ್ಣ ಆಗತ್ತೆ.
ಹ್ಞೂ.
ಅಜೀರ್ಣ ಆತಾರ ಇಲ್ಲಿ ವ್ಯಾಧಿ ಹುಡ್ತಾವೆ.
ಹ್ಞೂ.
ಅದು ಯಾವ ವ್ಯಾಧಿ?
ಹ್ಞೂ.
ಈ ಭವಬಾಧೆಗಳನ್ನು ಅನುಭವಿಸುವಂಥ ವ್ಯಾಧಿ ಹುಡ್ತಾವೆ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ರೆ ಭವರೋಗ ಚಾಲುವಾಗತ್ತೆ, ಮುಂದೆ ಜನ್ಮಾವಸ್ಥೆಗಳು ಬರ್ತಾವಂತ ಅರ್ಥ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಇದಕ್ಕೊಂದು ಉದಾಹರಣೆ ಕೊಟ್ಟು ಹೇಳ್ತೇನೆ, ಮಠಾಧಿಪತಿಗೆ ಇದ್ದವ್ರಿಗೆ ಏನು ಗತಿ ಬರ್ತೈತಿ ಅಂತ.
ಹ್ಞೂ. ಹ್ಞೂ.
ಮಠಾಧಿಪತಿ ಕೆಲಸ ಏನು ಅಂದ್ರೆ ಧರ್ಮ ಮತ್ತು ಅದರ ಪ್ರಚಾರ, ಜ್ಞಾನ, ತಾನು ಅನುಭವಿಸಿರುವಂಥ ಅನುಭವಗಳನ್ನು, ತಾನು ಕಂಡುಕೊಂಡಿರುವಂಥ ಜ್ಞಾನಗಳನ್ನ ಜನರಿಗೆ ತಿಳಿಸುವಂಥ ಕೆಲಸ ಇದು. ಧರ್ಮದಂಡ ಬೇರೆ, ರಾಜದಂಡ ಬೇರೆ. ಎಲ್ಲ ಮಠಾಧಿಪತಿಗಳ ಹತ್ರ ಧರ್ಮದಂಡ ಇರುತ್ತೆ ಕೈಯಾಗ. ಧರ್ಮವನ್ನು ಯಾವ ರೀತಿ ನಡೆಸ್ಬೇಕು, ಧರ್ಮವನ್ನು ಯಾವ ರೀತಿ ಬೋಧಿಸ್ಬೇಕು ಅನ್ನೋ ಜ್ಞಾನ ಮೊದಲು ಇವ್ರಿಗಿರ್ಬೇಕು. ಇದು ಕಲಿಯುಗ. ಇಲ್ಲಿ ಏನೈತಿ, ಧರ್ಮ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಂಥ ಜ್ಞಾನ ಇದ್ದವ್ರು ಭಾಳ ಕಡಿಮೆ.
ಹೌದು.
ಹೆಚ್ಚಾಗಿ ಅತ್ತಾಗ ಹೋದ್ರೆ ಎಲ್ಲ ಆಷಾಢಭೂತಿಗಳು, ಅಜ್ಞಾನಿಗಳು, ಇಂಥವ್ರು ಮಠಾಧಿಪತಿಯಾಗಿ ದೊಡ್ಡ ಕ್ಯಾವೆ ಹಾಕೊಂಡು ಕುಂತ್ಬಿಟ್ಟಿರ್ತಾರೆ. ಮತ್ತು ಹಿಂಗಿದ್ದ ಪ್ರಸಂಗದಾಗ ಅವ್ರ ಜನರಿಗೆ ಏನು ಬೋಧನೆ ಕೊಡ್ತಾರೆ? ತಾವು ಅಜ್ಞಾನದಾಗ ಇರ್ತಾರೆ, ಇವ್ರನ್ನ ಏನೋಟು ಅಜ್ಞಾನದಾಗ ಹಾಕ್ತಾರೆ. ಮತ್ತು ಜನರಿಗೂ ಸಹಿತ ಅವ್ರ ಮೇಲಿರುವಂಥ ಒಂದು ವಿಶೇಷ ಒಂದು ನಂಬಿಕೆ ಹೊರಟೋಗುತ್ತೆ. ಇಲ್ಲೇ ಮಠಾಧಿಪತಿ ಆದಂಥವ್ರು ಏನಿರ್ತಾರಲ್ಲ, ಅವರು ಹೆಂಗಿರ್ಬೇಕು ಅಂದ್ರೆ, ಈಗ ನಮ್ಮಲ್ಲಿ ಕೆಲವ್ರು ಆಗಿ ಹೋದರು, ಯಾವ ಒಂದು ರಾಜಕೀಯದ್ದು ಸಹಿತ ಲಿಂಕ್ ಇಟ್ಕೊಳ್ಳಾರ್ದಂಗೆ ಜನರಿಗೆ ಬಂದವ್ರಿಗೆ ಒಂದು ಧರ್ಮೋಪದೇಶ ಮಾಡಿಕೊಂಡು ತಮ್ಮ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಿಕೊಂಡು ಇವ್ರ ಮನೆ ಬಿಟ್ಟು ಬಂದಿರೋದು ಅದಕ್ಕೆ ಭಗವಂತನ ನೋಡ್ಬೇಕು, ಭಗವಂತನ ಕಾಣಬೇಕು.
ಹೌದು.
ನಾವು ಆಧ್ಯಾತ್ಮದೊಳಗೆ ಏನಪ್ಪ ಅಂದ್ರೆ ಸಾಧನೆ ಮಾಡಿ ಮೋಕ್ಷ ತಗೋಬೇಕು ಅಂತ ಬಂದಿರ್ತಾರೆ. ಏನು ಮನೆ ಬಿಟ್ಟು ಕೊಟ್ಟು ಬಂದಿರೋ ಸಾಲಿ ಕಾಲೇಜು ಕಟ್ಟಕ್ಕಂತೂ ಬಂದಿಲ್ಲಲ್ಲ.
ಹೌದು.
ಸಾಲಿ ಕಾಲೇಜು ಕಟ್ಟಕ್ಕೆ ಇವ್ರೇನು ಕ್ಯಾವೆ ಹಾಕ್ಯಾರ?
ಇಲ್ಲ.
ಇಲ್ಲ. ಮತ್ತು ಅದನ್ನು ಮಾಡಾಗಿದ್ರೆ ಇಲ್ಲಿ ಯಾಕೆ ಬರ್ಬೇಕು? ಈ ಕೆಲವರು ಏನಪ್ಪ ಅಂದ್ರೆ ಅದನ್ನು ಬಂದು ಕಾಲೇಜು ಶಾಲೆ ಅದು ಇದು ಮತ್ತೊಂದು ಇನ್ನೊಂದು ಮಾಡ್ಕೊಂತ ಅದು ಒಂದು ನಮ್ಮ ದೊಡ್ಡ ಸಂಸಾರದಾಗ ಬಿದ್ದಿರ್ತಾರೆ. ಅಂದ್ರೆ ಇದನ್ನ ಅಲ್ಲೇ ಇದು ಮಾಡಿದ್ರೆ ನಡೀತಿತ್ತು, ಎಲ್ಲ ಬಿಟ್ಟು ಬಂದು ಇದು ದೊಡ್ಡ ಸಂಸಾರಕ್ಕೆ ಬಿದ್ದಂಗೆ. ಇಲ್ಲಿ ಇಲ್ಲ ಮಠಾಧಿಪತಿ ಆದಂಥವ್ರಿಗೆ ಏನಾಕೈತಿ ಅನ್ನೋದು ಒಂದು ಕತೆ ಬರುತ್ತೆ, ರಾಮಾಯಣದಾಗ ಬರ್ತದೆ. ತ್ರೇತಾಯುಗ ಟೈಮ್ನೊಳಗೆ ರಾಮ ರಾಜಭಾರ ಮಾಡ್ತಿದ್ದ. ಅವಾಗ ನಡೆದಂಥ ಒಂದು ಘಟನೆ ಇದು. ಒಂದು ಸಲ ಒಬ್ಬ ಬ್ರಹ್ಮಚಾರಿ ಹೊರಗಡೆ ಭಿಕ್ಷೆ ತೊಗೊಳಕ್ ಹೊಂಟಿದ್ದ. ರಸ್ತೆ ಒಳಗೆ ಒಂದು ನಾಯಿ ನಿಂತಿತ್ತು. ನಾಯಿ ನಿಂತಿತ್ತು. ಇವ ಏನು ಮಾಡಿದ, ಅದನ್ನ ಹೊಡೆದ, ಹೋಗಲಿಲ್ಲ. ಮತ್ತೆ ಬಾಯಿ ಮಾಡಿದ, ಹೋಗಲಿಲ್ಲ. ಕೈಯಾಗ ಕೋಲತ್ತು ತೊಗೊಂಡು ಹೊಡೆದ, ಅದು ಓಡೋತು, ತಲೆ ಹೊಡಿತು, ಒಂದು ರಕ್ತನೂ ಬಂತು. ಆವಾಗ ಅದು ನಾಯಿ ಆಗಿನ ಟೈಮ್ನೊಳಗೆಲ್ಲ ಪ್ರಾಣಿ ಮಾತಾಡ್ತಿದ್ವಲ್ಲ, ಅದು ಸೀದಾ ರಾಮನ ದರ್ಬಾರಕ್ಕೆ ಹೋಗಿ ದರ್ಬಾರದೊಳಗೆ ನಿಂತು ಹೇಳ್ತು, ನಾನು ರಸ್ತೆ ಒಳಗೆ ನಿಂತಿದ್ದೆ, ಒಬ್ಬ ಬ್ರಹ್ಮಚಾರಿ ಅಂದ್ರೆ ಸನ್ಯಾಸ ಆಗುವಂಥವನವನು. ಬ್ರಹ್ಮಚಾರಿ ಅಂತ ಯಾರಿಗೆ ಅಂತಾರಂದ್ರೆ ಸನ್ಯಾಸ ತಗೊಳ್ಳುವಂಥವನಿಗೆ ಬ್ರಹ್ಮಚಾರಿ ಅಂತಾರೆ. ಅಂದ್ರೆ ಮುಂದೆ ಸನ್ಯಾಸ ಆಗುವಂಥವನವನು, ಭಾವಿ ಸನ್ಯಾಸಿ ಅಂತ. ಅವನು ನಾನು ತಲೆ ಹೊಡೆದ, ರಕ್ತ ಬಂದೈತಿ, ನನಗೆ ಹಿಂಗೆ ಮಾಡಿಬಿಟ್ಟ, ಎದಕ್ಕೆ ಮಾಡಿದ ಅದನ್ನ ಅವನ್ನ ಕೇಳ್ರಿ ಅಂತ ಹೇಳ್ತಿದ್ರು. ಆಮ್ಯಾಗ ರಾಮ ಆರ್ಡ್ರ್ ಕೊಟ್ಟ, ಕೆಲವು ಸಿಪಾಯಿಗಳು ಹೋಗಿ ಅವ್ನು ಹಿಡ್ಕೊಂಬಂದ್ರು. ಹಿಂಗಪ್ಪ ಮತ್ತು ನಾಯಿ ತಲೆ ಯಾಕೆ ಹೊಡೆದಿ? ಇಲ್ಲ ಬೆಳಗ್ಗೆ ನಾ ಭಿಕ್ಷಕ್ಕೆ ಹೋಗುವಂಥದ್ದು ಇತ್ತು, ಇದು ನಾಯಿ ರಸ್ತಾದಾಗ ನಿಂತು ಬಿಟ್ಟೈತೆ, ನಾನು ಬಾಯಿ ಮಾಡಿದ್ರೆ ಹೋಗ್ಲಿಲ್ಲ, ನಾನು ರಸ್ತೆ ಕಾಟ್ ನಿಂತಿತ್ತು, ಬಾಯಿ ಮಾಡಿದ್ರೆ ಹೋಗಲಿಲ್ಲ, ನನಗೆ ರಸ್ತೆ ಬಿಡೋ ಸಲುವಾಗಿ ಒಂದು ಬಡಗಿ ತೊಗೊಂಡು ಹೊಡೆದೆ, ಅದು ಏಟು ತಪ್ಪಿ ತಲೆಗೆ ಬಿತ್ತು, ತಲೆ ಹೊಡಿತು, ಹಿಂಗಾಗೈತೆ ಅದು ಅಂತ.
ಅವಾಗ ನಾಯಿ ಇದಕ್ಕೆ ಶಿಕ್ಷೆ ಕೊಡ್ಬೇಕು ಇವಾಗ ಅಂತ ಕೇಳ್ತು. ಏನು ಶಿಕ್ಷೆ ಕೊಡ್ಬೇಕು ಅದನ್ನು ನಾವೇನು ಹೇಳೋದು ಬೇಡ, ನೀನ ಹೇಳು ಅಂದ್ರೆ ಅವರು ನಾಯಿಗೆ. ಆಗಲಿ ನಾನೇ ಹೇಳ್ತೇನೆ ಅಂದಾಗ ಇವಾಗ ಶಿಕ್ಷೆ ಏನು ಕೊಡ್ಬೇಕು ಅಂತಂದ್ರೆ ನಾನೇನು ಹೇಳ್ತೇನೆ ಅವ್ನು ಕೊಡ್ಬೇಕು ನೀವು. ಹಿಂದಾಗಡ ಹಂಗ್ಯಾಕ ಹಿಂಗ್ಯಾಕ ಅಂತ ಏನೂ ಕೇಳುವಂಗಿಲ್ಲ. ಅವಾಗ ಅದಕ್ಕೆ ನಾಯಿ ಏನು ಘೋಷಣೆ ಮಾಡ್ತಂದ್ರೆ, ಇವನಿಗೆ ಈಗ ಸದ್ಯ ಕಾಲಿಂಜಾರ್ ಅಂತ ಅನ್ನುವಂಥ ಒಂದು ಊರು ಐತಿ ಈಗ ಉತ್ತರ ಭಾರತದ ಕಡೆ. ಆ ಕಾಲಿಂಜಾರ್ ಮಠ ಖಾಲಿ ಐತಿ. ಆ ಕಾಲಿಂಜಾರ್ ಮಠದ ಮಠಾಧಿಪತಿ ಮಾಡಿಬಿಟ್ರಿ ಅವ್ನು ಈಗಿಂದೀಗ. ಆಗಲಿ ನೀ ಹೇಳ್ದಂಗೆ ನಾವು ಮಠಾಧಿಪತಿ ಮಾಡ್ತೀವಿ ಅಂತ ದೊಡ್ಡದೊಂದು ಆನೆ ತರಿಸಿದ್ರು. ಅದ್ರ ಮ್ಯಾಗ ಅಂಬಾರಿ ಇಟ್ಟು ಅದ್ರಾಗ ಇವನು ಕುಂದರ್ಸಿ ಮಠಾಧಿಪತಿ ಅಂತ ಮೆರವಣಿಗೆ ಮಾಡ್ಕೊಂಡು ಆ ಮಠಕ್ಕೆ ಹೋಗಿ ನೇಮಕ ಮಾಡಿಬಿಟ್ರು. ಮಠಾಧಿಪತಿ ಆಗಿಬಿಟ್ಟ. ಹೋದ. ಹೋದ್ಮೇಲೆ ಇನ್ನು ರಾಮ ಅವನ ದರ್ಬಾರ್ದೊಳಗಿರುವಂಥ ಎಲ್ಲರೂ ನಾಯಿನ ಕೇಳಿದರು. ಅವ ನೀನು ತಲೆ ಹೊಡೆದದ್ದು ಬಡದ, ನೀನು ಅವಾಗೇನಪ್ಪ ಅಂದ್ರೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿದೆ, ಈಗೇನು ಶಿಕ್ಷೆ ಕೊಟ್ಟೆ ನಾನು ವರ ಕೊಟ್ಟೆ ಅಂತ ಕೇಳಿದ್ರು ಅವರು. ಇಲ್ಲ, ಅವಾಗ ನಾನು ವರದ ರೂಪದೊಳಗಿರುವಂಥ ದೊಡ್ಡ ಶಿಕ್ಷೆನ ಕೊಟ್ಟಿನಿ, ಅದೇ ಹಂಗ ಅಂದ್ರೆ ಅವರು. ಅದು ನೋಡೋಕೆ ಸುಖ ಅನ್ಸೈತಿ, ವರ ಕೊಟ್ಟಂಗೆ ನಿಮಗೆ ಅನ್ಸೈತಿ, ದೊಡ್ಡ ಶಿಕ್ಷೆ ಅದು, ಘನಘೋರ ಶಿಕ್ಷೆ, ಅದೇ ಹಂಗ ಅಂದಾಗ ಬಿಡಿಸಿ ಹೇಳಿತು. ನಾನು ಹಿಂದಿನ ಜನ್ಮದಾಗ ಅದ ಕಾಲಿಂಜರ್ ಮಠಕ್ಕನ ಮಠಾಧಿಪತಿ ಇದ್ದೆ. ಮಠಾಧಿಪತಿ ಇದ್ದೆ. ನಾನು ಹೆಂಗಿದ್ದೆ ಅಂದ್ರೆ ಕೈ ಬಾಯಿ ಕಚ್ಚಿ ಅಲ್ಲಿ ಸುದ್ದಿರುವಂಥ ವ್ಯಕ್ತಿ, ಭಾಳ ಸಂಭಾವಿತ, ಭಾಳ ಶಾಂತಗೊಂಡದವ. ಹಿಂಗಿದ್ದು ಮಠದೊಳಗೆ ಏನಪ್ಪ ಅಂದ್ರೆ ಕೆಲವೊಂದು ಪ್ರಸಂಗದೊಳಗೆ ನಂದು ಊರು ತುಂಬ ಮೆರವಣಿಗೆ ಎಕ್ಕಿತ್ತು. ಆ ಮೆರವಣಿಗೆ ತೊಗೊಳಕ, ಆ ಮರ್ಯಾದೆ ತೊಗೊಳಕ ನಾನು ಯೋಗ್ಯ ಅಲ್ಲ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಆದರೂ ನಾನು ಆ ಮೆರವಣಿಗೆ ಒಳಗೆ ನಾನು ಮೆರವಣಿಗೆ ಆದಾಗ ನಾನು ಖುಷಿ ಪಡ್ತಿದ್ದೆ. ಜನರ ಆಟ ಪಾಲಿಕೆ ಹೊತ್ಕೊಂಡು ತಿರುಗಾಡೋ ಮುಂದೆ, ಮೆರವಣಿಗೆ ಆಗೋ ಮುಂದೆ ಖುಷಿ ಪಡ್ತಿದ್ದೆ. ಮತ್ತು ಇನ್ನು ಕೆಲವ್ರು ಬಂದು ಏನಪ್ಪ ಅಂದ್ರೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಿದ್ರು, ಅವ್ರ ಕರ್ಮೋಟು ಇಲ್ಲಿ ಬರುತ್ತು. ಇನ್ನು ಇದು ಅಲ್ದ ನಾನಾ ನಮೂನೆ ದಾನ ಬಂದಿರುತ್ತೆ ಇಲ್ಲಿ. ಯಾವುದು ಈಗ ಯಾವ್ಯಾವುದೋ ಉದ್ಯೋಗ ಮಾಡಿರ್ತಾರೆ, ಇನ್ಕಮ್ ಟ್ಯಾಕ್ಸ್ನವ್ರು ಹಿಡಿತಾರೆ ಅಂತೇಳಿ ಗೌರ್ಮೆಂಟ್ನವ್ರು ಹಿಡಿತಾರೆ ಅಂತೇಳಿ ಅದ್ರ ರೊಕ್ಕ ತಂತಂದು ಇಲ್ಲಿ ಮಠಕ್ಕೆ ಹಾಕ್ತಿರ್ತಾರೆ. ದೋ ನಂಬರ್ ದುಡ್ಡು, ಇನ್ನು ಪಾಪಿಗಳ ದುಡ್ಡು, ಮತ್ತು ಇನ್ನೂ ಏನೇನೋ ಏನೇನೋ ನಾನಾ ನಮೂನೆ ಕರ್ಮದ ದುಡ್ಡು ಇಲ್ಲಿ ಜಮಾ ಆಗತ್ತೆ.
ಹೌದು.
ಅಂಥವು ದುಡ್ಡು ಮತ್ತು ಮೋಸ ಮಾಡಿರ್ತಾರೆ ಕೆಲವರು ವ್ಯವಹಾರದಾಗ, ಅದನ್ನು ಅಲ್ಲಿ ಕೊಡ್ಲಾರ್ದಂಥ ಪರಿಸ್ಥಿತಿ ಇದ್ದಾಗ ಅದನ್ನ ಮಠಕ್ಕೆ ತಂದು ಹೋಗಿ ಅಂತ ಇಲ್ಲೇ ಹೋಗ್ಬೇಕಾರೆ ಅಂಥ ದುಡ್ಡು ನಾನಾ ನಮೂನೆ ಕರ್ಮದ್ದು ಜಮಾ ಆಗಿರ್ತೈತೆ. ಇದನ್ನೆಲ್ಲ ತೊಗೊಂಡು ನಾನು ಅದನ್ನು ಬಳಕೆ ಮಾಡಿದೆ. ಅದನ್ನು ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಏನಪ್ಪ ಅಂದ್ರೆ ನನ್ನಲ್ಲಿ ಇಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಅದನ್ನ ಇವ್ರು ಬಿಲ್ಡಿಂಗರ ಕಟ್ಟಲಿ, ತಮಗೆ ಬೇಕಾದಂಥ ಐಷಾರಾಮಿ ವಸ್ತುಗಳನ್ನ ಏನ ತೊಗೊಳ್ಳಿ, ಬಳಕೆ ಮಾಡ್ಕೊಂಡಂಗಲ್ಲ ಅದು.
ಹೌದು.
ಅದೇ ಒಂದು ದುಡ್ಡಿಂದ ಇದನ್ನು ತೊಗೊಂಡನ, ಮತ್ತು ಬಳಕೆ ಆ ದುಡ್ಡು ಬಳಕೆ ಮಾಡ್ಕೊಂಡಂಗಲ್ಲ.
ಹೌದು.
ಇದನ್ನು ನಾನು ಈ ಟೈಪ್ ಮಾಡ್ಕೊತ ಇದ್ದಾಗ ನಾನು ಎಲ್ಲ ರೀತಿಯಿಂದ ಸಚ್ಚಾರಿತ್ರ್ಯವಂತ ಆದಂಥ ವ್ಯಕ್ತಿನೇ ಇದ್ದೆ. ಇಷ್ಟೆಲ್ಲ ಇದ್ದೂ ಸಹಿತ ನನಗೇನಾಯ್ತಂದ್ರೆ ಪುನರ್ಜನ್ಮದೊಳಗೆ ನಾಯಿ ಜನ್ಮ ಸಿಕ್ತು ಅಂತ ಅದು ನಾಯಿ ಕತೆ ಹೇಳಿತಂತ. ಹೆಂಗಂದ್ರೆ ಇವನು ಪುಣ್ಯದ ಪ್ರಭಾವ ಕಡಿಮೆ ಆದಾಗ ಜನರು ಕೊಟ್ಟಂಥ ಪಾಪದ್ದು ಒಂದು ದುಡ್ಡು ಇರಲಿ, ಪಾಪದ್ದು ಒಂದು ಕಾಣಿಕೆ ಇರಲಿ, ಇನ್ನೇನೇನೋ ಕೊಟ್ಟಿರ್ತಾರೆ ಅವ್ರು. ನಾನಾ ರೀತಿ ಕರ್ಮನ ಅದು. ಪಾಪ ಅಂತ ಒಂದಲ್ಲ, ಇನ್ನೂ ಏನೇನೋ ಇರ್ತಾವೆ. ಈಗ ಯಾರೊಬ್ರು ಸತ್ತಿರ್ತಾರ, ಇಷ್ಟು ದಾನ ಕೊಡ್ಬೇಕು ಮಠಕ್ಕೆ ಅಂತ ಹೇಳಿರ್ತಾರೆ, ಇಷ್ಟು ದುಡ್ಡು ದಾನ ಮಾಡ್ಬೇಕು, ಇಲ್ಲ ಇಂಥ ವಸ್ತು ದಾನ ಮಾಡ್ಬೇಕು ಅಂತ ಹೇಳಿರ್ತಾರೆ. ಅವ್ರ ಕರ್ಮ ಕಳ್ಕೊಳಕ್ಕೆ ಅದನ್ನ ತಂದು ಇಲ್ಲಿ ಕೊಟ್ಟಿರ್ತಾರೆ, ಅದು ಇಲ್ಲಿ ಬಂದು ಬಿದ್ದಿರುತ್ತೆ.
ಆ ಕರ್ಮ ಇಲ್ಲಿ ಎತ್ಕೊಂಡಂಗೆ
ಇಲ್ಲಿ ಇರ್ತಾವ ಯಾವ ಅವ್ನು ಹಿಡ್ಕೊಳತ್ತವ. ಹಿಂಗೆ ಬಂದಿರ್ತಾವೆ ಕರ್ಮ. ಇಲ್ಲೆಲ್ಲ ಮಠ ಎಲ್ಲೆಲ್ಲಿ ಮಠ ಅದಾವ ಎಲ್ಲ ಕಡೆ ಹಿಂಗೆ ಬಂದಿರುತ್ತೆ. ಒಳ್ಳೇದಂತೂ ಬಂದಿರೋದಲ್ಲ, ಒಳ್ಳೇದು ಬಂದಿದ್ರು ಕಡಿಮೆ ಹಾಂ, ಇದನ್ನೆಲ್ಲ ಉಪಬಳಕೆ ಮಾಡಿದ ಮ್ಯಾಗ ಇವರು ಅದನ್ನು ನಿಭಾಯಿಸುವಷ್ಟು ಶಕ್ತಿ, ಅದನ್ನು ಕರ್ಮ ಜೀರ್ಣ ಮಾಡಿಕೊಳ್ಳುವಷ್ಟು ಶಕ್ತಿ ಇವರಲ್ಲಿ ಇದ್ರ ಆ ಕರ್ಮ ಜೀರ್ಣ ಆಗಿ ಸುಟ್ಟು ಭಸ್ಮಾಗಿ ಅವರು ಉದ್ಧಾರ ಆಕಾರ, ಇವನು ಉದ್ಧಾರ ಆಕ್ಕನ.
ಕಡಿಮೆ.
ಅದನ್ನು ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇರಲಿಲ್ಲ ಅಂದ್ರೆ ಇವನು ಮುಂದೆ ಅದು ಅಜೀರ್ಣ ಆಗಿ ಮುಂದೆ ತಿರ್ಯಕ್ಯೋನಿ ಒಳಗೆ ಜನ್ಮ ತಗೊಂತಾನ. ಅದಕ್ಕೆ ಮಠಾಧಿಪತಿ ಆಗೋದು ಅಷ್ಟು ಸಣ್ಣ ಮಾತಲ್ಲ, ಮಠಾಧಿಪತಿ ಆಗೋದು ಅಷ್ಟು ಸಣ್ಣ ಕೆಲಸನೂ ಅಲ್ಲ. ಅದನ್ನು ಆಗ್ಬೇಕಂದ್ರೆ ಅದನ್ನ ನಿಭಾಯಿಸೋ ತಾಕತ್ತಿದ್ರೆ ಆಗ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ಬಂದು ಅಧೋಗತಿಗೆ ಹೋಗುವಂಗಿದ್ರೆ ಬರ್ಬೇಕು. ನಾಯಿ ಮುಂದೆ ಏನು ಹೇಳಿತು ಅಂದ್ರೆ, ನಾನು ಈ ಟೈಪ್ ಇದ್ದೆ, ಭಾಳ ಶಾಂತ ಸ್ವಭಾವದ ವ್ಯಕ್ತಿ ಇದ್ದೆ, ಇಷ್ಟೆಲ್ಲ ಇದ್ರೆ ನನಗೆ ಈ ಗತಿ ಬಂತು, ಇಂಥ ಗತಿ. ಇನ್ನು ಇವನು ಮಹಾಕೋಪಿಷ್ಟ. ಕೋಪ ಒಂದೈತೆ ಅಂದ್ರೆ ಕೋಪದ ಮೂಲ ಪಾಪ ಇನ್ನೂ ಏನೇನದಾವ ಎಲ್ಲ ಇರ್ತಾವೆ. ಅದು ಒಂದಿದ್ರೆ ಅದ್ರ ಹಿಂದೇನು ಏನೇನು ಅದಾವು, ಇನ್ನೂ ಏನೇನು ದುರ್ಗುಣ ಓಸು ಇರ್ತಾವ ಅಲ್ಲಿ.
ಹೌದು,
ಮತ್ತು ಇಂಥ ವ್ಯಕ್ತಿ ನನಗೇನೋ ಹೆಚ್ಚು ಪಾಪ ಮಾಡ್ತಾನಿವ.
ಅಂದರೆ ಈ ನಾಯಿಗಿಂತ ಇನ್ನೂ ಕಡಿಮೆ ಇರೋ
ನಾಯಿ ಏನಾಗೈತಲ್ಲ, ಈ ಒಂದು ಆತ್ಮ ಇತ್ತು, ಈ ಆತ್ಮದಕ್ಕಿಂತ ಇನ್ನೂ ಹೆಚ್ಚು ಇವ ಪಾಪ ಮಾಡ್ತಾನ. ಇದು ಶಾಂತ ಸ್ವಭಾವದ ವ್ಯಕ್ತಿ ಇದ್ದ, ನಾಯಿಯಾಗಿ ಹುಟ್ಟಿದಂಥ ವ್ಯಕ್ತಿ, ಆ ಆತ್ಮ ಆತ್ಮನ ನಾಯಾಗಿ ಹುಟ್ಟೈತಿ.
ಅದೇ ನಾಯಾಗಿ ಹುಟ್ಟಿದೆ,
ಇವನು ಮಹಾ ಕೋಪಿಷ್ಟ.
ಹೌದು.
ಮತ್ತು ಇವನು ಅವನಕ್ಕಿಂತ ಹೆಚ್ಚು ಪಾಪ ಮಾಡ್ತಾನೆ.
ಮಾಡ್ತಾನೆ.
ಮತ್ತು ಅದ್ರ ಕೂಡ ಇನ್ನೂ ದುರ್ಗುಣಗಳು ಹೆಚ್ಚಿದ್ವು ಅಂದ್ರಂತ ಅದನ್ನ ಕೇಳೋದ ಬೇಡ. ಸಿಟ್ಟು ಅಲ್ದ ಇನ್ನೂ ಅದ್ರ ನಂತರ ಬೇರೆ ಗುಣಗಳು ಬರ್ತಾವು, ಅವು ಇದ್ವು ಅಂದ್ರಂತೂ ಅವನ ಕತೆ ಕೇಳೋದ ಬೇಡ ಮತ್ತು ಇವ್ರಿಗೆ ಅತ್ಯಂತ ದುರ್ಗತಿ ಇರ್ಬೇಕು.
ಅಷ್ಟೇ.
ಇವನು ಈಗ ಸದ್ಯ ಏನು ಮಠಾಧಿಪತಿ ಆಗಿ ಹೋಗ್ಯಾನ, ಇವನು ಒಬ್ಬನ ಅಲ್ದ, ಇವನು 21 ತಲೆಮಾರು ಇವನು ಶರೀರ ಹುಟ್ಟಕ್ಕೆ ಕಾರಣ ಆದಂಥವು ಏನದಾರ ಅವ್ರಲಿಂದ 7 ತಲೆಮಾರು ತಂದೆವು, 7 ತಲೆಮಾರು ತಾಯಿವು, ಏನು 7 ತಲೆಮಾರು ಇವನು, 21 ತಲೆಮಾರನ್ನ ಎಲ್ಲ ಸೇರಿಸಿ ಇವ ನರ್ಕಕ್ಕೆ ಹಾಕ್ತಾನ.
ಅಯ್ಯೋ,
ತಾನು ನರ್ಕಕ್ಕೆ ಹೋಗ್ತಾನ. ಆ ನರ್ಕಕ್ಕೆ ಹೋಗೋ ಮುಂದೆ ಅವ್ರನ್ನ ತೊಗೊಂಡ ಹೋಗ್ತಾನವ.
ನೋಡಿ ಎಷ್ಟು ಡ್ಯಾಮೇಜ್ ಇದೆ.
ಯಾಕಂದ್ರೆ ಇಂಥ ಒಬ್ಬ ಪಾಪಿನ ಹುಟ್ಟಿಸಿದ ಕಾರಣಕ್ಕೆ ಈ ಪಾಪಿ ಹುಟ್ಟಕ್ಕೆ ಕಾರಣ ಯಾರು? ನೀವು ಅದಲ್ಲ ಇಬ್ರು, ನೀವು ಇಬ್ಬರು ನರ್ಕಕ್ಕೆ ಹೋಗ್ಬೇಕು. ಮತ್ತು ನೀವು ಹುಟ್ಟಕ್ಕೆ ಕಾರಣ ಯಾರು? ಇಂಥವ್ರು. ಹಂಗೆ 7 ತಲೆ ಥರ ಹೋಗುತ್ತವ.
ಅಯ್ಯೋ,
ಅವ್ರು 7 ತಲೆನ ಹಿಡ್ಕೊಂಡು ನರ್ಕಕ್ಕೆ ಹಾಕ್ತಾನ. ಮತ್ತು ಅಂತ ಅಯೋಗ್ಯ ಇರುವಂಥ ವ್ಯಕ್ತಿ ಮಠಾಧಿಪತಿ ಇದ್ದ ಅಂದ್ರೆ ಅವನು ತಲೆಲಿಂದ ಹಿಂದೆ 7 ತಲೆ, ಅವನ ಗುರು ಪರಂಪರೆಯೊಳಗೆ 7 ತಲೆ, ಆ 7 ತಲೆಲಿಂದ ಹಿಡ್ಕೊಂಡು ಹೊಸರು ನರಕಕ್ಕೆ ಹೋಗ್ತಾರ.
ಇಲ್ಲಿ ಬಂದ ಮ್ಯಾಗ ಅವ ಹೆಸರು ಕೆಡಿಸಿದ್ನಿಲ್ಲ ಈಗ.
ಹೌದು.
ಮತ್ತು ಹೆಸರು ಕೆಡಿಸೋದ ಅಂತಂದ್ರೆ ಅವನು ಮಠಾಧಿಪತಿ ಮಾಡಿದವನೇ ಅವನು, ಅವನು ಮಾಡಿದವನೇ ಅವನು.
ಹ್ಞೂ. ರಾಜನಿಗೂ ಬಂತಲ್ಲ ಈಗ.
ಅಲ್ಲಿಂದ ಲೆಕ್ಕ ಹಾಕ್ಕೊಂಡು ಹೋದ್ರೆ ಆ 7 ತಿಲಿಲಿಂದ ಒಟ್ರು ನರಕಕ್ಕೆ ಹೋಗ್ಬೇಕು.
ಅಯ್ಯೋ, ಹಾಂ.
ಇದು ರಾಜರಿಗೂ ಬಂತು, ಮತ್ತು ಇನ್ನುಳಿದವ್ರಿಗೂ ಬಂತು.
ಹೌದು. ಹೌದು.
ಒಂದು ಜವಾಬ್ದಾರಿ ಇರೋ ಸ್ಥಾನಕ್ಕೆ ಹೋಗ್ಯಾರ ಅಂದ್ರೆ ಇಷ್ಟೆಲ್ಲ ಇರ್ತದೆ. ಅದನ್ನು ನಿಭಾಯಿಸುವ ಶಕ್ತಿ ಇದ್ರೆ ಅಲ್ಲಿ ಹೋಗ್ಬೇಕು, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತೇಳಿ ಸುಮ್ಮನೆ ಸರ್ ಕುಂದ್ರಬೇಕು.
ಹ್ಞೂ ಹ್ಞೂ. ಸೊ matadisha ಅನ್ನೋದು ವಿಚಾರಕ್ಕೆ ಎಷ್ಟು ಡೀಪಾಗಿ ನೀವು ವಿಚಾರ ಹೇಳ್ತಾ ಇದ್ದೀರಾ.
ಇಲ್ಲಿವರೆಗೂ ಐತಿ.
ತುಂಬ ಸೊ ಅಂದರೆ ಮಿರರ್ ಇದ್ದಂಗೆ ಇರ್ಬೇಕು, ಕನ್ನಡಕ ಇದ್ದಂಗೆ ಕಂಪ್ಲೀಟ್ ಎಲ್ಲ ವಿಚಾರನೂ ಗೊತ್ತಾಗೋ ಥರನೇ ಇಟ್ಕೋಬೇಕು. ಮತ್ತು ಎಲ್ಲ ವಿಚಾರದಲ್ಲೂ ಧರ್ಮ ಇರಬೇಕು. ಅವ್ರೇನು ಮಾಡಿದ್ರು ಧರ್ಮದ ಮುಖಾಂತರ.
ಮತ್ತು ಇವು ಎಲ್ಲ ಗೊತ್ತಿರ್ಬೇಕ್ರಿ. ಇದು ಗೊತ್ತಿದ್ರೆ ಅದನ್ನು ನಿಭಾಯಿಸೋಕೆ ಬರುತ್ತೆ, ಇಲ್ಲ ನಿಭಾಯಿಸೋಕ್ಕಾಗಲ್ಲ.
ಹ್ಞೂ
ಸುಮ್ಮನೆ ಹಂಗೆ ಬಂದರು ಅಲ್ಲೊಬ್ಬರು ಇಲ್ಲೊಬ್ಬರು ಹಂಗೆ ಬಂದರು ಅಲ್ಲಿ ಎಲ್ಲೆಲ್ಲೇ ಒಂದೊಂದು ಒಂದೊಂದು ಮಾಡ್ಕೊಂಡು ಕುಂತ್ರು ಅಂದ್ರೆ ಲಾಸ್ಟ್ಗೆ ಈ ಟೈಪ್ ದುರ್ಗತಿಗೆ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ. ಈಗ ನೆಕ್ಸ್ಟು avadhoota ರ ಬಗ್ಗೆ ತಿಳಿಸ್ಕೊಡಿ.
ಇನ್ನೂ ಮುಗ್ದಿಲ್ಲ ರೀ ಅದು, ಇನ್ನೂ ಮುಗ್ದಿಲ್ಲ.
ಇದು matadisha ದ ಇನ್ನೂ ಇದೆಯಾ? ಹೌದಾ, ಮಾತಾಡಿ.
ಹೀಗೆಲ್ಲ ಇದ್ದ ಮೇಲೆ ಅದು ನಾಯಿ ಏನು ಮಾಡ್ತೀವ, ಇವನು ಇನ್ನೂ ಘೋರ ದುರ್ಗತಿಗೆ ಹೊಕ್ಕಾನ.
ಹ್ಞೂ ಹ್ಞೂ ಹ್ಞೂ.
ತಾನು ಹೋಗೋದಿಲ್ಲ, ತನ್ನ ಪೀಳಿಗೆಗಳನ್ನೆಲ್ಲ ತೊಗೊಂಡು ಹೊಕ್ಕಾನ.
ಓಕೆ.
ಅದಕ್ಕೆ ನಾನೇನು ಮಾಡಿದೆ ಅಂದ್ರೆ ಅವನಿಗೆ ವರದ ರೂಪದೊಳಗಿರುವಂಥ ಒಂದು ಶಾಪನ ಕೊಟ್ಟಿನಿ ಅಂತ ಹೇಳ್ತದ.
ಹ್ಞೂ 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 ಹ್ಞೂ
ಎಲ್ಲರೂ ಏನಂದ್ರು ಬಾಯಿ ಮೇಲೆ ಬಳ್ಳಿಟ್ಕೊಂಡ್ರು ಇದ್ರ ಕತೆ ಕೇಳಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅದು ನಾಯಿ ಏನು ಮಾಡ್ತು, ಈ ಒಂದು ಪ್ರಾಣಿ ಜನ್ಮದೊಳಗೆ ನನಗೆ ಧರ್ಮಾಚರಣೆ ಮಾಡೋಕ್ಕಾಗೋದಿಲ್ಲ, ಪ್ರಾಣಿ ಜನ್ಮದೊಳಗೆ ನನಗೆ ಧರ್ಮಾಚರಣೆ ಮಾಡೋಕ್ಕಾಗೋದಿಲ್ಲ, ನಾಯಿ ಜಪ ಮಾಡೋಕ್ಕಾಗತ್ತಾ ಕುಂತ, ಅಥವಾ ಏನು ಧ್ಯಾನ ಮಾಡೋಕ್ಕಾಗತ್ತಾ, ಇವನ್ನೆಲ್ಲ ಮಾಡೋಕ್ಕಾಗೋದಿಲ್ಲ, ಈ ಒಂದು ತಿರ್ಯಕ್ ಯೋನಿಯಿಂದ ನಾನು ಬಿಡುಗಡೆ ತೊಗೋಬೇಕು ಅಂಥೇಳಿ ಅದು ಅಯೋಧ್ಯೆ ಒಳಗೆ ರಾಮನ ದರ್ಬಾರ್ದಾಗ ಇತ್ತಲ್ಲ, ಅಯೋಧ್ಯೆಯಿಂದ ಕಾಶಿಗೆ ಬಂತು ನಡ್ಕೊತ.
ಹ್ಞೂ ಹ್ಞೂ. ಆಗಲ್ಲ. ಹ್ಞೂ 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 ಹ್ಞೂ
ಅಲ್ಲಿಂದ ಅಲ್ಲಿಗೆ ಎಷ್ಟೋ ದೂರ ಆಗತ್ತೆ, ಎಷ್ಟೋ ಕಿಲೋಮೀಟ್ರ್ ಆಗತ್ತೆ, ನನಗೂ ನೆನಪಿಲ್ಲ.
ಹ್ಞೂ
ನಡ್ಕೊತ ಎಷ್ಟೋ ದಿನ ಆಗಿ ಒಂದು ತಿಂಗಳು 2 ತಿಂಗಳಿಗೆ ಬಂದಿರ್ಬೋದು.
ಹ್ಞೂ
ಬಂದು ಕಾಶಿ ಒಳಗೆ ಊಟ ನೀರು ಬಿಟ್ಟು ಅನ್ನ ನೀರು ಬಿಟ್ಟು ಅಲ್ಲೇ ಸತ್ತು ಹೋತು.
ಹ್ಞೂ ಹ್ಞೂ
ಕಾಶಿ ಒಳಗೆ ಸತ್ರ ಮೋಕ್ಷ ಆಗತ್ತಾ ಅಂಥೇಳಿ ಒಂದು ಪುರಾಣ ಪ್ರತೀತಿ ಐತೆ.
ಹ್ಞೂ. ಹೌದು.
ಯಾವುದೇ ಜೀವಿ ಸತ್ರ ಅದು ಅಲ್ಲಿಗೆ ಬಂದು ಸತ್ಯ.
ಹ್ಞೂ ಹ್ಞೂ
ಸತ್ತ ನಂತರ ಕಾಶಿ ಒಳಗೆ ಸತ್ತಂಥ ಪುಣ್ಯದ ಬಲದಿಂದ ಪುನರ್ಜನ್ಮದೊಳಗೆ ಅದಕ್ಕೆ ಮತ್ತೆ ಹೆಚ್ಚಿನ ಮಟ್ಟದ ಜನ್ಮ ಸಿಗುತ್ತೆ ಅಂತ ಒಂದು ಧರ್ಮಜ್ಞಾನ ಅದಕ್ಕಿತ್ತು.
ಹ್ಞೂ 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 ಹ್ಞೂ
ಹಿಂಗೆ ಮಠಾಧಿಪತಿ ಆಗ್ಬೇಕಾದ್ರೆ ಇಂತಿಂಥ ಒಂದು ಅರ್ಹತೆಗಳು ಇದ್ರೆ ಆಗ್ಬೇಕು. ಅದು ಏನೂ ಇಲ್ಲದ ಆದರು ಅಂತಂದ್ರೆ ಇವನು ಗುರು ಪರಂಪರೆಯಿಂದ ಹಿಡ್ಕೊಂಡು ಇವನು ಪಿಂಡ ಹುಟ್ಟಕ್ಕೆ ಕಾರಣ ಆದವ್ರು ಎಷ್ಟು ಪೀಳಿಗೆ ಇರ್ತೈತಿ, ಅವನ ತಂದೆ ತಾಯಿಯಿಂದ ಏಳು ಏಳು ತಿಲಿ ಓಟು ನರ್ಕಕ್ಕೆ ಹೋಗ್ಬೇಕಾಗತ್ತ.
ಹ್ಞೂ ಹ್ಞೂ
ಆ ಯೋಗ್ಯತೆ ಇದ್ರೆ ಬರಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಮನ್ಯಾಗ ಇರ್ಬೇಕು ಅಲ್ಲಿ.
ಹ್ಞೂ. ಅಷ್ಟೆ, ಆ ಸ್ಥಾನಕ್ಕೂ ಕಳಂಕ ಇರಲ್ಲ.
ಹಾಂ, ಹುಲಿ ಗದ್ದಿ ಅದು, ಹುಲಿ ಗದ್ದಿ ಮ್ಯಾಗ ಹುಲಿನ ಕುಂದ್ರಬೇಕು ಬಂದು.
ಹ್ಞೂ.
ಹುಲಿ ಗದ್ದಿ ಮೇಲೆ ನರಿ ಬಂದು ಕುಂತ್ರ ಲಾಸ್ಟ್ಗೆ ಒಂದಿನ ಬಡಿಸ್ಕೊಂಡು ಸಾಯ್ತದ.
ಹೌದು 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 ಹೌದು.
ಇಲ್ಲಿ ಯಾರು ಬಿಡಿಯಂಗಿಲ್ಲ, ಅಲ್ಲಿ ಮೇಲೆ ಯಮದೂತರು ಅದಾರ, ಅವ್ರು ಹಿಡಿದು ಬಡದು ಎಲ್ಲಿ ಹಾಕ್ಬೇಕು ಅಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ. <laughs> ಈ ಥರ ವಿಚಾರ. ಹ್ಞೂ. ಸೊ matadishaರು ಇದನ್ನು ಅಂದರೆ ತಿಳ್ಕೊಳೋದ್ರಿಂದ ಯಾರು ನೆಕ್ಸ್ಟು matadishaರಾಗೋರು ಇರ್ತಾರೆ ಅವರಿಗೆ ತುಂಬ ಒಂದು ಜ್ಞಾನ ಇದರಲ್ಲಿ ಪ್ರಸಾರ ನಮ್ಮ ಚಾನಲ್ ಮುಖಾಂತರ ತುಂಬ ವಿಚಾರ ಇದರಲ್ಲಿ ನೀವು ತಿಳಿಸಿದ್ದೀರಾ.